ನಮಸ್ಕಾರ ಮುಖ್ಯವಾಗಿ ವೇದಿಕೆ ಅಲಂಕರಿಸಿದಂತಹ ನಮ್ಮ ಮಾಜಿ ಶಾಸಕರು ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗೂ ಕೂಡ ವ್ಯಕ್ತಿಗಳಿಗೂ ಕೂಡ ವಂದಿಸುತ್ತಾ ಏನೇ ಒಂದು ಟೂರ್ನಿಯ ಮುಖ್ಯ ಒಂದು ಕೇಂದ್ರ ಬಿಂದೂಗಳು ಈ ಬಿಸಿಲಲ್ಲಿ ಆಚೆ ಕಡೆ ಹೋಗಿ ಓಡಾಡೋದೇ ದೊಡ್ಡ ದೊಡ್ಡ ಕಷ್ಟ ನಾವ್ರೆ ಮನೆಯಿಂದ ಆಚೆ ಬರಕ್ಕೆ ಸ್ವಲ್ಪ ಯೋಚನೆ ಮಾಡ್ತೀವಿ ಅಂಥದ್ರಲ್ಲಿ ಮೂರು ದಿನಗಳಿಂದ ಸತತ ಪ್ರಯತ್ನ ಪಟ್ಟು ಇವರು ಆಕ್ಚುಲಿ ಒಂದು ವಾರದ ಹಿಂದೆ ಒಂದು ಮೀಟಿಂಗ್ ಮಾಡಿದ್ರು ಮೀಟಿಂಗ್ ಮಾಡಿದಾಗ ನಾವೆಲ್ಲಾನು ಎಲ್ಲ ಭೇಟಿ ಆಗಿದ್ವಿ ಎಲ್ಲ ಪಸೆಲ್ಲ ಬಂದಿದ್ರು ಸೊ ಒಂದು ಮೀಟಿಂಗ್ ಮಾಡಿ ಅಲ್ಲಿ ಮಾತುಕತೆ ಆಗಿ ನಿಮ್ ನಿಮ್ಮೆಲ್ಲ ಆಕ್ಷನ್ ಆಗಿ ಆಕ್ಷನ್ ಬಿಟಿಂಗ್ ಮಾಡಿ ಟೀಮ್ಗಳನ್ನ ಆಯ್ಸಿ ಆಯ್ಕೆ ಮಾಡ್ಕೊಂಡ್ರಿ ತುಂಬಾ ಖುಷಿ ಯಾಕಂತಂದ್ರೆ ನಾವು ಕಂಡಿದ್ವಿ ನಾವು ಅವತ್ತೊಂದ್ ಎರಡು ಮೂರು ಮಾತುಗಳನ್ನ ಡಿಸ್ಕಸ್ ಮಾಡಿದಾಗ ಸೊ ಸತತವಾಗಿ ಸುಮಾರು ವರ್ಷಗಳಿಂದ ನಮ್ಮ ಯುವಕರಲ್ಲಿ ಏನಪ್ಪಾ ಬರ್ತಾರೆ ಅಂತಂದ್ರೆ ಹೌದು ಮುಳುಗಾಗಲಿಗೆ ಒಂದು ಕ್ರೀಡಾಂಗಣ ಇರ್ಲಿಲ್ಲ ಪ್ರತಿಯೊಬ್ರು ಹೇಳ್ತಾನೆ ಇದ್ರು ಹೇಳ್ತಾನೆ ಇದ್ರು ಹೇಳ್ತಾನಿದ್ರು ನಾವು ಕೇಳ್ತಾ ಇದ್ವಿ ಸೊ ನಮ್ ಖುಷಿ ಏನಪ್ಪಾ ಅಂತಂದ್ರೆ ಈಗ ನೀವು ಮೇಡಮ್ ಹೇಳಿದಂಗೆ ಕೊತ್ತೂರು ಮಂಜುನಾಥ್ ಅವರು ಒಂದು ಅದಕ್ಕೆ ಏನೊಂದು ಕಾರ್ಯ ಒಂದು ಪ್ರಯತ್ನ ಮಾಡಿದ್ರು ಆ ಪ್ರಯತ್ನವನ್ನ ನಮ್ಮ ನಾಗೇಶ್ ಸಾರು ಏನಿಗೋ ವಿಧಾನಸೌಧದಲ್ಲಿ ಮಂಡನೆ ಮಾಡಿ ಅದ್ರ ವಿಚಾರವಾಗಿ ಮಾತುಕತೆ ಮಾಡಿ ಸೊ ಒಂದು ಎಲ್ಲೋ ಒಂದ್ ಕಡೆ ಮೆಸೇಜ್ ಹೋಗಿದೆಯಲ್ಲ ಅದು ತುಂಬಾ ಖುಷಿ ಅನ್ಸತ್ತೆ ಈ ಏನೆಲ್ಲ ಪ್ರಯತ್ನಗಳಿದೆ ಈಗಿರ್ತಕ್ಕಂತ ಶಾಸಕರು ಅಷ್ಟೇನೆ ಪ್ರತಿಯೊಬ್ಬರು ಕೂಡ ಯುವಕರ ಬಗ್ಗೆ ಒಂಚೂರು ಯೋಚನೆ ಮಾಡಿ ದಯವಿಟ್ಟು ನೀವೆಲ್ಲ ಏನ್ ಪ್ರಯತ್ನಗಳನ್ನ ಮಾಡ್ತಿದ್ರಾ ಈ ಪ್ರಯತ್ನಗಳು ಕಾರ್ಯರೂಪಕ್ಕೆ ಬಂದ್ಬಿಟ್ರೆ ಇದಕ್ಕಿಂತ ದೊಡ್ಡ ಸಕ್ಸಸ್ ಇದಕ್ಕಿಂತ ದೊಡ್ಡ ಆನಂದ ಬೇರೆ ಯಾವುದು ಇರಲ್ಲ ಅಂತ ಹೇಳ್ತಾ ತುಂಬಾ ಮಾತುಕತೆ ಬೇಡ ವಿನ್ನಾದಂತಹ ನಮ್ಮ ಸಿ ಸ್ಪೋರ್ಟ್ಸ್ ಅವ್ರಿಗೂ ಕೂಡ ಅಭಿನಂದನೆಗಳು ಹಾಗೂ ರನ್ನರ್ ಆಫ್ ಏನ್ ಬಂದಿದ್ರೆ ಎಸ್ ಕೆ ಟೀಮ್ ನಿಮಗೂ ಕೂಡ ವಂದನೆಗಳನ್ನ ಹೇಳ್ತಾ ಎಲ್ಲಾ ಟೀಮ್ ಇನ್ನೊಂದು ಕಂಗ್ರಾಚ್ಯುಲೇಷನ್ ಕೂಡ ನಿಮ್ಮ ಯಾರೋ ಒಬ್ರು ಯಾವ್ದೋ ಒಂದು ಟೂರ್ನಿಯಲ್ಲಿ ನೀವು ಗೆದ್ದೇ ಗೆಲ್ತೀರಾ ಸೊ ಅದೊಂದು ಛಲ ಇರಲಿ ಅದೇ ರೀತಿ ಆಯೋಜಕು ಕೂಡ ಎಲ್ರಿಗೂ ಕೂಡ ನನ್ನ ಒಂದು ಅಭಿನಂದನೆಗಳನ್ನು ತಿಳಿಸ್ತಾ ಇನ್ನೂ ಮುಂದೆ ಇನ್ನೂ ಹೆಚ್ಚು ಒಂದು ಕಾರ್ಯಕ್ರಮಗಳನ್ನ ಮಾಡಿ ಇದರ ಒಂದು ಸ್ಪೋರ್ಟ್ಸ್ ನಡೆಸ್ಕೊಡಿ ಯಾಕಂದ್ರೆ ನಮ್ಮ ಮುಳಬಾಗ ತಾಲೂಕಿಗೆ ಸಮಾಜ ಸೇವಕರ ಕೊರತೆ ಅಂತೂ ಇಲ್ಲ ಸೊ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಸಿಕ್ಕೇ ಸಿಗತ್ತೆ ನನ್ಗನ್ಸಿನ ಪ್ರಕಾರ ಆದಷ್ಟು ಬೇಗ ಕೂಡ ಕ್ರೀಡಾಂಗಣ ಅನ್ನೋದು ಕೂಡ ಕಾರ್ಯರೂಪಕ್ಕೆ ಬರುತ್ತೆ ಅಂತ ದೊಡ್ಡ ನಂಬಿಕೆ ಇಟ್ಕೊಂಡಿದ್ದೀನಿ ನೋಡೋಣ ಥ್ಯಾಂಕ್ ಯು